ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಗದಗ ಬೆಟಗೇರಿ ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಇವತ್ತು ಇತ್ತು. ಬಹುತೇಕ 115 ವರ್ಷದ ಇತಿಹಾಸವನ್ನು ಹೊಂದಿದ ಗದಗ ಬೆಟಗೇರಿ ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಎಂದೂ ಈ ರೀತಿ ಕಂಡಿಲ್ಲ. ಇದು ಒಂದು ದೊಡ್ಡ ಗೊಂದಲದ ಗೂಡಾಗಿತ್ತು. ಕಾರಣ ಏನು ಅಂದ್ರೆ ಕೈಕಮಲ ಕಚ್ಚಾಟ, ಗದ್ದುಗೆಯ ಗುದ್ದಾಟ, ನಾ ಕೊಡೆ ನೀ ಬಿಡೆ, ನೀ ಬಿಡೆ ನಾ ಕೊಡೆ, ಹಾವು ಏಣಿ ಆಟ. ವಿಚಿತ್ರ ಅಂದ್ರೆ ವಿಚಿತ್ರ ಇವತ್ತಿನ ಎಲೆಕ್ಷನ್. 2021 ಡಿಸೆಂಬರ್ದಲ್ಲಿ ಚುನಾವಣೆ ನಡೆದಿತ್ತು. 2022 ಜನವರಿಯಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಅಧ್ಯಕ್ಷ ಉಪ ಚುನಾವಣೆ ನಡೀತು. ಆಗ ಬಿಜೆಪಿ 18 ಸದಸ್ಯರನ್ನು ಹೊಂದಿತ್ತು. ಸೊ ಹಾಗಾಗಿ ಆಡಳಿತ ಪಕ್ಷ ಬಿಜೆಪಿ. ಮೊದಲನೇ 30 ತಿಂಗಳು ಬಿಜೆಪಿ ಅಧ್ಯಕ್ಷರು, ಉಪಾಧ್ಯಕ್ಷರು ಅಂದರೆ ಉಷಾದಾಸ್ ಅವರು ಅಧ್ಯಕ್ಷರಾದರು ಮತ್ತು ಬಿಜೆಪಿ ಆಡಳಿತ ಇತ್ತು. ಸೊ 30 ತಿಂಗಳ ನಂತರ ಎರಡನೇ ಅವಧಿ ಇದು. ಈ ಎರಡನೇ ಅವಧಿಗೆ ಏನು ಅಧ್ಯಕ್ಷ ಸ್ಥಾನ ಜನರಲ್ ಇತ್ತು, ಅಂದ್ರೆ ಸಾಮಾನ್ಯ ವರ್ಗ. ಉಪಾಧ್ಯಕ್ಷ ಸ್ಥಾನ ಸಾಮಾನ್ಯ ಮಹಿಳೆ ವರ್ಗಕ್ಕೆ ಮೀಸಲಾಗಿತ್ತು. ಸೊ ಇದು 7 ತಿಂಗಳ ಹಿಂದೆ ಮೀಸಲಾತಿ ಪ್ರಕಟ ಆಗಿತ್ತು. ಆದರೆ ಮೀಸಲಾತಿ ವಿರುದ್ಧ ಕೋರ್ಟ್ಗೆ ಹೋಗಿದ್ರಿಂದ ಸೊ ಅದು ತಡೆ ಹಿಡಿದಿತ್ತು. ಈಗ ಚುನಾವಣೆ ಘೋಷಣೆ ಆಯಿತು. AC ಅವರು ಚುನಾವಣಾಧಿಕಾರಿ ಘೋಷಣೆ ಮಾಡಿದರು. 21ನೇ ತಾರೀಕಿಗೆ ನೋಟಿಸ್ ಕೊಟ್ಟರು. 27ಕ್ಕೆ ಮುಗೀತು. 28ಕ್ಕೆ ಚುನಾವಣೆ ಶುಕ್ರವಾರ ನಗರಸಭೆ ಸಭಾಭವನದಲ್ಲಿ. ಇಲ್ಲಿ ತೊಡಕಾಗಿದ್ದು ಏನು ಅಂತ ಕೇಳಿದ್ರೆ, ನಗರಸಭೆ 35 ವಾರ್ಡು, ಅದರಲ್ಲಿ 18 ಬಿಜೆಪಿ ಸದಸ್ಯರು, 17 ಕಾಂಗ್ರೆಸ್. ಆದರೆ ಮೊದಲನೇ ಅವಧಿಯಲ್ಲಿ ಉಷಾದಾಸರ ಅಧ್ಯಕ್ಷತೆ ಇತ್ತು. ಆ ಆಡಳಿತದ ಸಂದರ್ಭದಲ್ಲಿ ಏನು 54 ವಕಾರ ಸಾಲಿನ ಜಾಗ ಇದೆಯಲ್ಲ, ಆ ಜಾಗೆಯನ್ನ ಲೀಸ್ ಕೊಡೋದು. ಆ ಲೀಸ್ ಕೊಡೋ ಸಂದರ್ಭದಲ್ಲಿ ನಕಲಿ ठराव ಮಾಡಿದ್ದಾರೆ, ನಕಲಿ ಸಹಿ ಮಾಡಿದ್ದಾರೆ ಅನ್ನುವಂಥ ಆರೋಪ 3 ಜನರ ಮೇಲೆ ಇತ್ತು. ಉಷಾದಾಸರ್, ಅನಿಲ್ ಅಬ್ಬಿಗೇರಿ, ಗೋಳಪ್ಪ ಮೋಶೇಗೇರಿ, ಈ 3 ಜನರ ಮೇಲೆ ಒಂದು ಆರೋಪ. ಆ ಆರೋಪ ಯಾರು ಮಾಡಿದ್ರು ಅಂದ್ರೆ ಹಿಂದಿನ ಪ್ರಭಾರಿ ಪೌರಾಯುಕ್ತ ಅವರು ವರ್ಗಪ್ಪನವರು, ಪ್ರಶಾಂತ್ ವರ್ಗಪ್ಪನವರು. 14/8/2024ಕ್ಕೆ ಗದಗ ರಾಜೀವ್ ಗಾಂಧಿ ಬಡಾವಣೆಯ ಪೊಲೀಸ್ ಠಾಣೆಯಲ್ಲಿ ದೂರು ಸಲ್ಲಿಸ್ತಾರೆ. ಆ ದೂರಿನ ಆಧಾರ FIR ಆಗುತ್ತೆ. FIR ಆದಮೇಲೆ 2025 ಜನವರಿ ಕೊನೆಯಲ್ಲಿ, ಅಂದರೆ ಫೆಬ್ರವರಿ ಫಸ್ಟ್ ವೀಕು, ಚಾರ್ಜ್ ಶೀಟ್ ಆಗತ್ತೆ. ಸೊ ಈ ಎಲ್ಲ ಪ್ರೋಸೆಸ್ ನಂತರ DC ಅವರು ಅಲ್ಲಿ ಅಡ್ಮಿನಿಸ್ಟ್ರೇಟರ್ ಇರ್ತಾರೆ ನಗರಸಭೆದ್ದು, ಅವರ ಆದ ಮೇಲೆ ಪೌರಾಯುಕ್ತರು, ಇವರಿಬ್ರು ಕೂಡ ಇವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ RCಗೆ ಒಂದು ಪತ್ರ ಬರೀತಾರೆ. ಆ ಪತ್ರದ ಆಧಾರದ ಮೇಲೆ 31/1/2025ಕ್ಕೆ ಈ ಮೂರು ಜನರಿಗೆ ನೋಟಿಸ್ ಕೊಡ್ತಾರೆ, ಉತ್ತರ ಕೇಳಿ. ಅದು ಏನ್ ಕೊಟ್ಟರೋ ಬಿಟ್ಟರೋ ಗೊತ್ತಿಲ್ಲ. ನೆಕ್ಸ್ಟ್ ಮತ್ತೊಂದು ನೋಟಿಸ್ ಬರುತ್ತೆ 7/2/2025. ಸೊ 13/2/2025ರಂದು ಬೆಳಗಾವಿ ಆಯುಕ್ತರ ಪ್ರಾದೇಶಿಕ ಆಯುಕ್ತರ ನ್ಯಾಯಾಲಯದಲ್ಲಿ ನೀವು ಬಂದು ಪ್ರತ್ಯಕ್ಷವಾಗಿ ನಿಮ್ಮ ಹೇಳಿಕೆ ಕೊಡಿ ಅಂತ. ಸೊ ಅಲ್ಲಿ ಇವರು 13ನೇ ತಾರೀಕಿಗೆ ಅಟೆಂಡ್ ಆಗ್ತಾರೆ, ಅವ್ರಿಗೆ ಟೈಮ್ ಕೇಳ್ತಾರೆ ಅಂತ ಹೇಳಿದ್ದಾರೆ. ಸೊ ಅವತ್ತು ಏನ್ ಮಾಡ್ತಾರೆ, ಸಂಜೆ ಈ 13/2/2025ರಂದು ಈ ಮೂರು ಜನರ ಸದಸ್ಯತ್ವವನ್ನ ಅನರ್ಹಗೊಳಿಸ್ತಾರೆ, ರದ್ದುಗೊಳಿಸ್ತಾರೆ, ಅಮಾನತು ಮಾಡ್ತಾರೆ. ಇಲ್ಲಿಂದ ಸ್ಟಾರ್ಟ್ ಆಯ್ತು. ಯಾವಾಗ 14/8/2024ಕ್ಕೆ ಪ್ರಶಾಂತ್ ವರ್ಗಪ್ಪನವರು ಪ್ರಭಾರಿ ಅಧಿಕಾರಿಗಳು, ಈಗ ಹಾವೇರಿ ಆಹಾರ ಮತ್ತು ನಾಗರಿಕ ಪೂರೈಕೆ ಇಲಾಖೆ ಅಧಿಕಾರಿ ಅವರು, ಅವ್ರು ಯಾವತ್ತು ದೂರು ಕೊಟ್ಟು ಅಲ್ಲಿಂದ ಈ ಮೂರು ಜನ ಕೋರ್ಟ್ಗೆ ಅಲಿತಾ ಇದ್ರು. High court, district court, high court, district court. ಸರಿ, ಮುಂದೆ ಸುಪ್ರೀಂ ಕೋರ್ಟ್ ವರೆಗೆ ಹೋತು. ಆಮೇಲೆ 13/2/2025ಕ್ಕೆ ಯಾವಾಗ ಈ ಮೂರು ಮಂದಿ ಸದಸ್ಯರ ಸದಸ್ಯತ್ವ ರದ್ದಾಯ್ತೋ, ಅಮಾನತಾಯ್ತೋ, ಹೈಕೋರ್ಟ್ಗೆ ಹೋದ್ರು, ರದ್ದುಗೆ ಸ್ಟೇ ಕೊಡಿ. ಸೊ ಹಾಗಾಗಿ ಅಲ್ಲಿಂದ ಸ್ಟಾರ್ಟ್ ಆಯ್ತು. 24/2/2025ಕ್ಕೆ ವಿಚಾರಣೆ ನಡೀತಿದೆ. ಅವತ್ತು ಅವರು ಇದರ ವಿಚಾರಣೆ ನಂತರ ಇವರಿಗೆ ಸದಸ್ಯತ್ವ ಏನು ರದ್ದು ಮಾಡಿದ್ರಲ್ಲ, ಆ ರದ್ದು ಮಾಡಿದ ಆದೇಶವನ್ನು ರದ್ದುಗೊಳಿಸ್ತಾರೆ. ಮುಂದೆ ನೀವು 27/2/2025 ಯಾವುದೇ ಪರಿಸ್ಥಿತಿಯೊಳಗೂ ನೀವು ಪ್ರಾದೇಶಿಕ ಆಯುಕ್ತರ ಕಚೇರಿಗೆ ಹೋಗಿ, ಅಂದ್ರೆ ನ್ಯಾಯಾಲಯದಲ್ಲಿ ಅವರನ್ನು ಭೇಟಿಯಾಗಿ ನಿಮ್ಮ ಎಲ್ಲ ದಾಖಲೆ ಸಮೇತ ಅದಕ್ಕೆ ಸಮರ್ಪಕ ಉತ್ತರ ಕೊಡಿ, ವಿಚಾರಣೆಗೊಳಪಡಿ ಅಂತ. ಮುಂದೆ ಅವರು ಅವತ್ತು ವಿಚಾರಣೆ ಆಗುತ್ತೆ. ವಿಚಾರಣೆ ಆದ ಮೇಲೆ 27/2/2025 ಸಂಜೆ ಆಯುಕ್ತರಿಂದ ಮತ್ತೊಂದು ಆದೇಶ ಬರುತ್ತೆ. ಮತ್ತೆ ಇವರ ಮೂರು ಜನರನ್ನ ರದ್ದು ಮಾಡ್ತಾರೆ ಆ ಸದಸ್ಯತ್ವ, ಮತ್ತೆ ಅಮಾನತುಗೊಳಿಸ್ತಾರೆ, ಮತ್ತೆ ಅನರ್ಹತೆಗೊಳಿಸ್ತಾರೆ. ಸೊ ನೋಡಿ, ಇದು 28/2/2025 ಶುಕ್ರವಾರ ಬೆಳಿಗ್ಗೆ 12ಕ್ಕೆ ನಾಮಪತ್ರ, ಮಧ್ಯಾಹ್ನ 2 ಗಂಟೆಗೆ ಚುನಾವಣೆ. ಈ ಕಡೆ ಇಲೆಕ್ಷನ್ ಕ್ಯಾಲೆಂಡರ್ ಏನ್ ಮಾಡಿದ್ದಾರೆ ಇವರು, ಅನೌನ್ಸ್ ಮಾಡಿದ್ದಾರೆ AC ಅಂದ್ರೆ ಚುನಾವಣಾಧಿಕಾರಿ. 28 ಇವತ್ತು, 27ಕ್ಕೆ ಇವರು ರದ್ದಾಗ್ತಾರೆ ಸದಸ್ಯತ್ವ, ಮತ್ತೆ ರದ್ದು ಮಾಡ್ತಾರೆ. ಸೊ ಹೀಗಾಗಿ ಇದು ಒಂದು ಏನು ಅಂದ್ರೆ ಗೊತ್ತಲ್ಲ, ಹಾವು ಏಣಿ ಆಟ. ಯಾರನ್ನ ನಂಬೋದು, ಯಾರನ್ನ ಬಿಡ್ಬೇಕು, ಏನನ್ನ ಬರೀಬೇಕು, ಎಷ್ಟನ್ನು ಬರೀಬೇಕು, ಹೆಂಗ್ ಬರೀಬೇಕು, ಏನ್ ಬರೆದು ಏನಾಗುತ್ತೋ, ಕ್ಷಣ ಕ್ಷಣ ಕುತೂಹಲ. ಸೊ ಇದಾದ್ಮೇಲೆ ಏನಾಗುತ್ತೆ, ಚುನಾವಣೆ ಅಂತೂ ಪ್ರಕ್ರಿಯೆ ಸ್ಟಾರ್ಟ್ ಆಗತ್ತೆ. ಆ ಕಡೆ ಮತ್ತೆ ಇವರು ಹೋಗ್ತಾರೆ ಕೋರ್ಟ್ಗೆ, ಚುನಾವಣೆ ನಡೆಸಿದಂತೆ ಅವಕಾಶ ಕೊಡಿ, ಇಲ್ಲ ಮತ ಹಾಕ್ಲಿಕ್ಕೆ ಕೊಡಿ ಅಂತ. ಮತ್ತು 2 ಗಂಟೆ ಸುಮಾರು ಮತ್ತೊಂದು ಆದೇಶ ಬಂತು, ಸ್ಟೇ ಕೊಟ್ಟರು, ಚುನಾವಣೆ ಸ್ಥಗಿತಗೊಳಿಸು, ಹಂಗೆ ಹಿಂಗೆ ರೋಮರ್. ಅದು ಎಷ್ಟು ಮಟ್ಟಿಗೆ ಕರೆನೋ ಗೊತ್ತಿಲ್ಲ. ಆದ್ರೆ 2 ಗಂಟೆಗೆ ಚುನಾವಣೆ ಪ್ರಕ್ರಿಯೆ 28/2/2025 ಆ ಪ್ರಕ್ರಿಯೆಯಲ್ಲಿ ಇಬ್ರು ಭಾಗವಹಿಸ್ತಾರೆ. ಬಿಜೆಪಿಯಿಂದ ಅಧ್ಯಕ್ಷ ಸ್ಥಾನಕ್ಕೆ ಚಂದ್ರು ತಡಸದವರು ನಾಮಪತ್ರ ಸಲ್ಲಿಸ್ತಾರೆ. ಉಪಾಧ್ಯಕ್ಷ ಸ್ಥಾನಕ್ಕೆ ವಿಜಯಲಕ್ಷ್ಮಿ ಯಾರು ದಿಂಡೂರವರು ನಾಮಪತ್ರ ಸಲ್ಲಿಸ್ತಾರೆ. ಈ ಕಡೆ ಕಾಂಗ್ರೆಸ್ನಿಂದ ಕೃಷ್ಣ ಪರಾಪುರ್ ಅಧ್ಯಕ್ಷ ಸ್ಥಾನಕ್ಕೆ ಸಲ್ಲಿಸಿದ್ರೆ, ಉಪಾಧ್ಯಕ್ಷ ಸ್ಥಾನಕ್ಕೆ ಶಕುಂತಲಾ ಅಕ್ಕಿ ಅವರು ನಾಮಪತ್ರ ಸಲ್ಲಿಸ್ತಾರೆ. 2 ಗಂಟೆಗೆ ಪ್ರಕ್ರಿಯೆ ಸ್ಟಾರ್ಟ್ ಆಗತ್ತೆ. ಮತದಾನ ಕೈ ಎತ್ತುವ ಮೂಲಕ. ಅವಾಗ ಬಿಜೆಪಿಯ 15 ಸದಸ್ಯರು ಮತ್ತೆ ಮಾಜಿ ಮುಖ್ಯಮಂತ್ರಿ ಹಾಗೂ ಹಾಲಿ ಈ ಭಾಗದ ಸಂಸದರು ಬಸವರಾಜ ಬೊಮ್ಮಾಯಿ ಅವರು ಒಂದು ಒಟ್ಟು 16. ಈ 16 ಜನರು ತಕರಾರು ತೆಗಿತಾರೆ, ಚುನಾವಣೆ ನಿಲ್ಲಿಸಿ ಅಂತ ಬೈಕೌಟ್ ಮಾಡಿ ಅಲ್ಲಿಂದ ಹೊರಗೆ ಬರ್ತಾರೆ. ನಂತರ ಚುನಾವಣೆ ನಡೀತಿದೆ. ಅಧ್ಯಕ್ಷ ಉಪಾಧ್ಯಕ್ಷರಾಗಿ, ಅಧ್ಯಕ್ಷರಾಗಿ ಕೃಷ್ಣ ಪರಾಪುರ್, ಕಾಂಗ್ರೆಸ್ ಬಲ ಇದೆ, ಸಂಖ್ಯಾಬಲ. ಎಚ್ ಕೆ ಪಾಟೀಲ್ರು ಒಂದು ಓಟು ಸಚಿವರು, ಇವರು 17 ಜನ, 18 ಮತಗಳು ಬೀಳ್ತವೆ. ಕೃಷ್ಣ ಪರಾಪುರ್ ಅವರು ಅಧ್ಯಕ್ಷ ಸ್ಥಾನ ಆಯ್ಕೆ ಆಗ್ತಾರೆ. ಉಪಾಧ್ಯಕ್ಷ ಸ್ಥಾನದಲ್ಲಿ ಶಕುಂತಲಾ ಅಕ್ಕಿಯವರು ಆಯ್ಕೆ ಆಗ್ತಾರೆ. ಇದನ್ನ ಘೋಷಣೆ ಮಾಡ್ತಾರೆ ಚುನಾವಣಾಧಿಕಾರಿ ಗಂಗಪ್ಪ ಅವರು. ಅವರು ಏನು ಹೇಳಿದ್ರು, ಗಂಗಪ್ಪ ಚುನಾವಣಾಧಿಕಾರಿ ಏನು ಹೇಳಿದ್ರು, ಮತ್ತೆ ಮಾಜಿ ಸಂಸದ, ಮಾಜಿ ಸಿಎಂ ಹಾಲಿ ಸಂಸದ ಬಸವರಾಜ ಬೊಮ್ಮಾಯಿ ಅವರು ಏನು ಹೇಳಿದ್ರು, ಜಿಲ್ಲಾ ಉಸ್ತುವಾರಿ ಸಚಿವರು, ಕಾನೂನು ಸಚಿವರು, ಕಾನೂನು ಸಂಸದೀಯ ವ್ಯವಹಾರಗಳ ಸಚಿವರು, ಶಾಸನ ಸಚಿವರು ಎಚ್ ಕೆ ಪಾಟೀಲ್ ಏನ್ ಹೇಳಿದ್ರು ನಿಮಗೆ ತೋರಿಸ್ತೇನೆ ನೋಡಿ.
ಒಟ್ಟು ಇವತ್ತು ಬೆಳಗ್ಗೆ 10 ಗಂಟೆಯಿಂದ 12 ಗಂಟೆ ಒಳಗೆ ನಾಮಿನೇಷನ್ ಪ್ರಕ್ರಿಯೆ ಇರ್ತೈತಿ. ಆ ಟೈಮಲ್ಲಿ ಇಬ್ಬರು ಅಭ್ಯರ್ಥಿಗಳು ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರವನ್ನು ಕೊಟ್ಟಿರ್ತಾರೆ. ಒಬ್ಬರು ಚಂದ್ರಶೇಖರ್ ತಡ್ಸದವರು, ಎರಡನೇದವರು ಕೃಷ್ಣ ಪರಪುರವರು. ಇಬ್ಬರು ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಕೊಟ್ಟಿರ್ತಾರೆ. ಅದೇ ರೀತಿ ಎರಡನೇದಾಗಿ ಉಪಾಧ್ಯಕ್ಷ ಸ್ಥಾನಕ್ಕೆ ಶಕುಂತಲಾ ಅಕ್ಕಿಯವರು, ದಿಂಡೂರು ವಿಜಯಲಕ್ಷ್ಮಿ ಅವರು ನಾಮಪತ್ರ ಕೊಟ್ಟಿರ್ತಾರೆ. ಇವೆರಡನ್ನು ಕೊಟ್ಟ ಮೇಲೆ ಎಕ್ಸಾಕ್ಟ್ 2 ಗಂಟೆಗೆ ಸಭೆ ಪ್ರಾರಂಭ ಆಗ್ತೈತಿ. ಸಭೆ ಪ್ರಾರಂಭ ಆದ ಮೇಲೆ ನಾವು ನಿಯಮಾನುಸಾರ ಏನು ಚುನಾವಣಾ ನಿಯಮಗಳೇನಿದೆ ಆ ಪ್ರಕಾರ ಅಟೆಂಡೆನ್ಸ್ ತೊಗೊಳ್ತೀವಿ. ಅಟೆಂಡೆನ್ಸ್ ಎಲ್ಲ ತೊಗೊಂಡಿದ್ದೀವಿ. 34 ಸದಸ್ಯರು ಹಾಜರಾಗಿದ್ದರು. ಕೋರಂ ಭರ್ತಿ ಆಗಿರೋದ್ರಿಂದ ನಾನು ಸಭೆಯನ್ನು ಪ್ರಾರಂಭ ಮಾಡಿರ್ತೇನೆ. ಪ್ರಾರಂಭ ಮಾಡಿ ನಾಮಪತ್ರ ಪರಿಶೀಲನೆಯನ್ನು ಮಾಡಿರ್ತೇನೆ. ಪರಿಶೀಲನೆ ಮಾಡಿದ ಮೇಲೆ ಅವ್ರಿಗೆ ಒಂದು 5 ನಿಮಿಷ ನಾಮಪತ್ರ ವಾಪಸ್ ತೊಗೊಳಕ್ಕೆ ಅವಕಾಶವೂ ಕೊಟ್ಟಿರ್ತೇನೆ. ನಂತರ ಯಾರೂ ವಾಪಸ್ ತೆಗೆದುಕೊಳ್ಳದೇ ಇರುವುದರಿಂದ ಕೈ ಎತ್ತೋದ್ರ ಮುಖಾಂತರ ಮತದಾನದ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿರ್ತೇನೆ. ಈ ಒಂದು ಪ್ರಕ್ರಿಯೆಯಲ್ಲಿ ಅಧ್ಯಕ್ಷರಾಗಿ ಕೃಷ್ಣ ಪರಪುರವರು 18 ಮತಗಳನ್ನು ಪಡೆಯೋದ್ರ ಮುಖಾಂತರ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಾರೆ. ಅದೇ ರೀತಿ ಉಪಾಧ್ಯಕ್ಷರಾಗಿ ಮುಖಾಂತರ ಆಯ್ಕೆಯಾಗಿರ್ತಾರೆ. BJP councillors ಎಲ್ಲ ಸಭೆಯೆಲ್ಲ ಪ್ರಾರಂಭ ಆದ ಮೇಲೆ ಸ್ಕ್ರೂಟಿನಿ ಏನು ಕೋರಮ್ ಆಯಿತು, ಅಟೆಂಡೆನ್ಸು ಸೈನ್ ಆಗಿತ್ತು, ಸ್ಕ್ರೂಟಿನಿ ಆಗಿತ್ತು, ವಿಡ್ರಾಲು ಆಗಿತ್ತು. ಆವಾಗ ಅವರು ಸಭಾತ್ಯಾಗ ಮಾಡಿದ್ದಾರೆ. ಎದಕ್ಕೆ ಮಾಡಿದ್ದಾರೆ?
ತಡೆಯಾಜ್ಞೆ ಬಂದಿತ್ತಲ್ಲ ಚುನಾವಣೆಗೆ, ಅದೇನು ಮುಟ್ಟೈತೆ?
ನಮ್ಗೆ ಯಾವುದು
ಅಲ್ಲ, ಅದನ್ನ ಬೊಮ್ಮಾಯಿಯವ್ರು ನಿಮಗೇನೋ ನೋಡ್ಲಿಕ್ಕೆ ಹೇಳಿದ್ರಂತ.
ಜಿಮೇಲ್ ಏನೋ ನೀವು ಸ್ಟಾಪ್
ಇಲ್ಲ. ನಮ್ಮ ಆಫೀಸಲ್ಲಿ ಮೇಲ್ ಚೆಕ್ ಮಾಡಿದ್ದೀವಿ, ಯಾವುದು
ಜಿಮೇಲ್ ಏನೋ ಸ್ಟಾಪ್ ಮಾಡ್ಕೊಂಡು ಕೂತಿದ್ರಂತ, ನೆಟ್ ಏನೋ ಕನೆಕ್ಟ್ ಇದ್ದಿದ್ದಿಲ್ಲ ಅಂತ ಇವನ್ನೆಲ್ಲ ಆರೋಪ ಮಾಡಿದ್ದಾರೆ.
ಇಲ್ಲ ಇಲ್ಲ ಹೇಳ್ತೀನಿ ಯಾವುದು ಇಲ್ಲೇ ನನ್ನ ಹತ್ರ ನನ್ನ ಪಕ್ಕದಲ್ಲೇ ಸಿಸ್ಟಮ್ ಇದೆ, ಯಾವುದು ನಮಗೆ ಮೇಲ್ ಬಂದಿಲ್ಲ, ಯಾವುದೇ ಪ್ರತಿ ಕೂಡ ನನ್ನ ಕೈಯಲ್ಲಿ ತಲುಪಿಲ್ಲ. ಅದು ನನ್ನ ಈಗಿನ ತನಕ ನಾನು ನೋಡಿಲ್ಲ. ಒಂದು ನಿಮಿಷ ಹೇಳ್ತೀನಿ. ಈಗ ನನಗೆ ಯಾವುದೇ ಕಾಪಿ ತಲುಪಿಲ್ಲ, ನನ್ನ ಮುಟ್ಟೇ ಇಲ್ಲ ಅಂದಮೇಲೆ ನನಗೆ ಅದು ಏನು ನಡೆದದ ನನಗೆ ಗೊತ್ತಿಲ್ಲ.
ಅದನ್ನ ಹೇಳಲಿಕ್ಕೆ ಹೊರಗಡೆ ADC ಅವರು ಮತ್ತೆ DC ಅವರು PA ಬಂದರು ಕೂಡ ಅವ್ರು ಒಳಗೆ
ಇಲ್ಲ
ಬಂದ್ರು ಕೂಡ ನೀವು
ಬಿಡಲಿಲ್ಲ ಅನ್ನೋ ಕೂಡ ಆರೋಪ
ಅಂದರೆ ಹೇಳ್ತೀನಿ, 2 ಗಂಟೆಗೆ ಸಭೆ ಪ್ರಾರಂಭ ಆದರೆ ನಾವು ಒಳಗಡೆ ಯಾರನ್ನೂ ಹಲೋ ಮಾಡೋಕ್ಕೆ ಬರೋದಿಲ್ಲ ನಿಯಮಾನುಸಾರ.
ಒಳಗಡೆ ಕರ್ಕೊಂಡಿಲ್ಲ ಅಂತ.
2 ಗಂಟೆಗೆ ಎಕ್ಸಾಕ್ಟ್ ಸ್ಟಾರ್ಟ್ ಮಾಡಿದ್ದೀವಿ. ಅವ್ರು ಯಾರು ಬಂದರೋ ಯಾವಾಗ ಬಂದರೋ ಏನೋ ನನಗೇನು ಮಾಹಿತಿ ಇಲ್ಲ.
ಕೋರ್ಟ್ ಚುನಾವಣೆ
ಯಾವುದು ಕೋರ್ಟ್ದ ಕಾಪಿ ಗೀಪಿ ಯಾವುದು ನನಗೆ
ಮಾಡ್ಕೊಂಡಿದ್ರು ಮುದ್ದಾಮಾಗಿ.
ಇಲ್ಲ.
DC ಅವ್ರಲಿಂದ
ಇಲ್ಲೇ ನೆಟ್ ಇದೆಯಲ್ಲ, ಇಲ್ಲೇ ಸಿಸ್ಟಮ್ ಪಕ್ಕದಲ್ಲೇ ನಮ್ಮದು ಇಂಟರ್ನೆಟ್ ಕನೆಕ್ಷನ್ ಇದೆ. ಯಾವ್ದು ಮೇಲೂ ಆಗಲಿ ಯಾವುದು ಬಂದಿಲ್ಲ ನನಗೆ.
ಫೋನ್ಗೇನೇನು?
ಎಲ್ಲ ಸುಳ್ಳು. ನಾವು ಯಾರ ಕೈಗೊಂಬೆ ಇಲ್ಲ, ಕಾನೂನು ಕೈಗೊಂಬೆಯಾಗಿ ಕೆಲಸ ಮಾಡಿ.
ಮತ್ತೆ ಕಾನೂನಿಂದ ಕೋರ್ಟ್ ತಡೆಯಾಜ್ಞೆ ಬಂದ್ರು ನೀವು ಎದಕ್ಕೆ
ನನಗೇನು ಬಂದೇ ಇಲ್ಲ, ಕಾಪಿನೇ ಬಂದಿಲ್ಲಲ್ಲ.
ಯಾರು?
ಇವತ್ತು ಗದಗ ಬೆಟಗೇರಿ ಮುನ್ಸಿಪಾಲಿಟಿ ಚುನಾವಣೆಯಲ್ಲಿ ಪ್ರಜಾಪ್ರಭುತ್ವ ಕೊಗ್ಗಲೆ ಆಗಿದೆ. ಮೂರು ಜನ ಇವತ್ತು ಕಾನೂನು ಬಾಹಿರಾಗಿ ಅವರನ್ನ ರಾತ್ರಿ 12 ಗಂಟೆಗೆ ಇವತ್ತು ಅವರನ್ನ ಸಸ್ಪೆಂಡ್ ಮಾಡಿ ಮತ ಹಾಕದಂತೆ ನೋಡಿಕೊಂಡು, ಮತ್ತು ಇವತ್ತು ಕೋರ್ಟ್ ಆದೇಶ ಕೊಟ್ಟಿದೆ, ಇದನ್ನ ಪೋಸ್ಟ್ಪೋನ್ ಮಾಡಬೇಕು ಮತ್ತು ಅವ್ರಿಗೆ ಅಪೀಲ್ ಆಗಕ್ಕೆ ಅವಕಾಶ ಕೊಡಬೇಕು ಅಂತ. ಅದಿದ್ರೂ ಕೂಡ ಇಲ್ಲಿಯ ಚುನಾವಣೆ ಅಧಿಕಾರಿ ಅವ್ರು ಯಾವುದನ್ನು ಲೆಕ್ಕಕ್ಕೆ ತಗೊಳ್ಳದೆ ನಮ್ಗೆ ಯಾವ್ದು ಕಮ್ಯುನಿಕೇಶನ್ ಬಂದಿಲ್ಲ ಅಂತಾರೆ. ಅವ್ರು ಇಮೇಲ್ ಅನ್ನು ಬಂದ್ ಮಾಡ್ಕೊಂಡು ಕೂತಿದ್ರು. ಎಲ್ಲ ಕಮ್ಯುನಿಕೇಶನ್ ಬಂದ್ ಮಾಡಿ ಇವತ್ತು ಇಲ್ಲಿಯ HK Patil ನಿರ್ದೇಶನದಂತೆ ಅವರು ಇವತ್ತು ಈ ಚುನಾವಣೆಯನ್ನ ಪ್ರಜಾಪ್ರಭುತ್ವದ ಕೊಗ್ಗಲೆ ಮಾಡೋ ಮುಖಾಂತರ ಇವತ್ತು ಈ ಹೈಕೋರ್ಟ್ ಆದೇಶವನ್ನ ಧಿಕ್ಕರಿಸಿ ಚುನಾವಣೆ ಅಧಿಕಾರಿಗಳು ಚುನಾವಣೆ ನಡೆಸ್ತಾ ಇದ್ದಾರೆ. ಅದು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ. ಹೈಕೋರ್ಟ್ ಆದೇಶವನ್ನ ಧಿಕ್ಕರಿಸುವಂತ ಉದ್ದಟತನ ಈ ಅಸಿಸ್ಟೆಂಟ್ ಕಮಿಷನರ್ ಮಾಡಿದಾನೆ ಇವನು.
ಇವರು ಅಧಿಕಾರಿ ಆಗೋದಕ್ಕೆ ಯೋಗ್ಯತೆ ಇಲ್ಲ ಇವ್ರಿಗೆ, ಕಾನೂನನ್ನ ಪರಿಪಾಲನೆ ಮಾಡುವ ಯೋಗ್ಯತೆ ಇಲ್ಲ ಇವರಿಗೆ. ಹೈಕೋರ್ಟ್ ಆದೇಶವನ್ನ ಧಿಕ್ಕರಿಸಿ ಇವತ್ತು ಚುನಾವಣೆ ಮಾಡುವ ಮುಖಾಂತರ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಿದೆ. ಇವತ್ತು ನಾವು ಕಂಟೆಂಪ್ಟ್ ಆಫ್ ಕೋರ್ಟ್ಗೂ ಹೋಗ್ತೇವೆ ಮತ್ತು ಆ 3 ಜನ ಸದಸ್ಯರೇನು ಅಮಾಯಕರಿದ್ದಾರೆ, ಅವ್ರ ಸಸ್ಪೆನ್ಷನ್ ಏನು ಇವರು ಹುನ್ನಾರ ಮಾಡಿದ್ದಾರೆ ಅದರ ವಿರುದ್ಧ ಕೂಡ ನಾವು ಇವತ್ತು ಅಪೀಲನ್ನು ಹಾಕ್ತೇವೆ. ಈ ಚುನಾವಣೆ ಮತ್ತೆ ನಡೀತದೆ. ಇವತ್ತಿನ ಜಯ ಇದು ತಾತ್ಕಾಲಿಕವಾಗಿ ಅದು ಮತ್ತು ಅಸಂವಿಧಾನಿಕ ಕಾನೂನು ಬಾಹಿರವಾಗಿರುವಂತಹ ಜಯ ಇದು. ಇದು ಜನನೂ ಕೂಡ ಒಪ್ಪೋದಿಲ್ಲ, ನಾವು ಕೂಡ ಒಪ್ಪೋದಿಲ್ಲ, ಯಾರು ಕೂಡ ಒಪ್ಪೋದಿಲ್ಲ. ಈ ಚುನಾವಣೆಗೆ ನಾವು ಧಿಕ್ಕಾರವನ್ನು ಹೇಳಿ ಬಹಿಷ್ಕಾರ ಮಾಡಿದ್ದೇವೆ.
ಬೊಮ್ಮಾಯಿ ಅವರು ನೇರವಾಗಿ ಆರೋಪ ಮಾಡ್ತಾರ, ಇದು ಕಾನೂನು ಬಾಹಿರ, ಅಂದ್ರೆ ತಡೆಯ ಅವರು ಕಾನೂನು ಬಾಹಿರವಾಗಿ ಚುನಾವಣೆಯನ್ನು ನಡೆಸ್ಯಾರ ಅಂತ ಹೇಳಿ ನೇರ ಆರೋಪ ಮಾಡ್ತಾರೆ.
ಕಾನೂನು ಬಾಹಿರವಾಗಿ.
ನಾವು ಅವರು ಕೂಡಿನ ಎಲೆಕ್ಷನ್ ಹಾಲ್ನೊಳಗೆ ಸರಿಯಾಗಿ ಮಾನ್ಯ ರಿಟರ್ನಿಂಗ್ ಆಫೀಸರ್, ಚುನಾವಣಾ ಅಧಿಕಾರಿ ಬಾಗಿಲ ಹಾಕಿಸಿದ್ರು. ಚುನಾವಣಾ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದ್ರು. ಚುನಾವಣಾ ಪ್ರಕ್ರಿಯೆ ಅರ್ಧ ನಡೆದಾಗ ತಕರಾರು ಮಾಡಿ ಆ ಒಂದು ಹಾಲ್ನಿಂದ ಅದು 2:30ವರೆಗೆ, 2:30ವರೆಗೆ ಅಂದರೆ 2:30ವರೆಗೆ ಅಂದರೆ ಬಾಗಿಲ ಹಾಕ್ಕೊಂಡು ಮಾಡಿದ್ರು ಅನ್ನೋದು ಏನಂತ, ಚುನಾವಣೆ 2 ಗಂಟೆಗೆ ಪ್ರಾರಂಭ ಆದಮೇಲೆ
ಕ್ಯಾಮ್ರಾ ಹಿಂದಕ್ಕೆ ತೆಗ್ರಿ ಒಂಚೂರು, ಕ್ಯಾಮ್ರಾ ಹಿಂದಕ್ಕೆ ತೆಗ್ರಿ.
ಚುನಾವಣೆ ಕಾನೂನು ರೀತಿಯಾಗಿದೆ. ಚುನಾವಣೆಯ ಪ್ರಕ್ರಿಯೆಯೊಳಗೆ ಅನವಶ್ಯಕ ದೋಷ ಹುಡುಕೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ.
ಅಧಿಕಾರಿಗಳು.
ನಾವು ಒಬ್ಬ ಮತದಾರರಾಗಿ ಕೂತಿದ್ವಿ, ಕೇಳಿದರು ಮೇಲ್ ಬಂದಿದೆಯಾ ನೋಡ್ರಿ ಅಂತೇಳಿ. ಗಂಗಪ್ಪನವರು ಅವರ ಅಧಿಕಾರಿಗಳನ್ನು ಕೇಳಿ ಏನು ಮೇಲಿದೆಯಾ ಅಂತ ಕೇಳಿದರು, ಮೇಲಿಲ್ಲ ಅಂತ ಹೇಳಿದರು. ಅದಾದಮೇಲೆ ಚುನಾವಣೆ
ನಿಮ್ಮ ವಿರುದ್ಧ ನೇರವಾಗಿ ಆರೋಪ ಮಾಡ್ತಾರೆ.
ಅಲ್ಲಲ್ಲ, ಕೋರ್ಟ್ನಿಂದ ಸ್ಟೇ ತೊಗೊಂಡೋಗಿ ರೀಜನಲ್ ಕಮಿಷನರ್ ಕೊಟ್ಟಿದ್ದು ನನಗೆ ಗೊತ್ತಿಲ್ಲ. ಆದರೆ ಇಷ್ಟೇ ಹೇಳ್ತೇನೆ ನಾನು, ನಮಗೇನು ನಾವಾಗಲಿ ನಮ್ಮ ಪಾರ್ಟಿಯವರಾಗಲಿ.
ಅಕ್ಕಿಬಾಯಿಯವರಾಗಲಿ, ಇವರು ಯಾರು ಅವರ ಸದಸ್ಯತ್ವ ರದ್ದಾಗೋದಕ್ಕೆ ಅರ್ಜಿ ಮಾಡಿದವರಲ್ಲ. ಅವರ ಸದಸ್ಯ ಕೃತ್ಯಗಳ ಸಲುವಾಗಿ ಆಗಿದೆ ಹೊರತು ನಾವೇನು ಅರ್ಜಿ ಮಾಡಿಲ್ಲ, ನಾವೇನು ಹಿಂಬಾಲಿಸಿಲ್ಲ. ಏನು ಕೋರ್ಟಿಗೆ ಪರಾಪುರವ್ರಿಗೆ ಹೇಳ್ತೀನಿ, ಅವ್ರಿಗೆ ಮೊದಲನೇ ಅಜೆಂಡಾ ನಾವೆಲ್ಲ ಕೊಡೋದು, ನಮ್ಮ ಪಕ್ಷ ಅವ್ರಿಗೆ ಹೇಳೋದು, ನಿರ್ದೇಶನ ನೀಡೋದು, ಕುಡಿಯೋ ನೀರನ್ನು ಸಮರ್ಪಕವಾಗಿ ಸಾಧ್ಯ ಆ ರೀತಿ ಸಮರ್ಪಕವಾಗಿ ಮಾಡೋದಕ್ಕೆ ಹಗಲಿರುಳು ಅಧ್ಯಕ್ಷ ಉಪಾಧ್ಯಕ್ಷರು ಶ್ರಮಿಸಬೇಕು.
ಅಣ್ಣ ಕೈ ಅಣ್ಣ ಫ್ರೇಮ ಕಾಣವಲ್ತು.
ಇದು ಒಂದನೇದು. ನಮ್ಮ ಆಸ್ತಿಗಳೇನಿದಾವಲ್ಲ, ಒಂದು ಖಾಸಗಿಯವರ ಪಾಲು ಮಾಡುವಂಥ ಏನೊಂದು ಮಾಫಿಯಾ ಇದೆ, ಅದನ್ನು ಮಟ್ಟ ಹಾಕೋದಕ್ಕೆ ನೀವು ಸರಿಯಾಗಿ ಕಣ್ಣಾಗಿ ಎಣ್ಣೆ ಹಾಕೋ ಆಸ್ತಿನ, ಸರ್ಕಾರದ ಆಸ್ತಿನ ತಾವು ಕಾಪಾಡಬೇಕು ಅನ್ನೋದು ಎರಡನೇದು. ಮೂರನೇದು, ಬಿ ಫಾರ್ಮ್ ಕೊಡೋದ್ರೊಳಗೆ ಭಾಳಷ್ಟು ನಿಧಾನ ವಿಳಂಬ ಮಾಡ್ತಾ ಇದ್ದಾರೆ ಜನರಿಗೆ ಫಾರ್ಮ್ ನಂಬರ್ 3 ಕೊಡೋದ್ರೊಳಗೆ. ಅದಕ್ಕೆ ಜನರ ಆ ನೋವು, ಆ ವಿಳಂಬದ ಇದೆ, ಅದ್ರ ಬಗ್ಗೆ ತಕ್ಷಣ ಆದ್ಯತೆಯನ್ನು ನೀಡಬೇಕು. ನಾಲ್ಕನೇದು, ಸ್ವಚ್ಛತೆ ಬಗ್ಗೆ ಅವರು ವಿಶೇಷ ಗಮನ ಕೊಡಬೇಕು.
ವೀಕ್ಷಕರೇ, ನೋಡಿದ್ರಲ್ಲ, ಬಿಜೆಪಿ ಆಡಳಿತ ಇದ್ದಿದ್ದು ಕಾಂಗ್ರೆಸ್ ಆಡಳಿತಕ್ಕೆ ಬಂತು. ಇದು ಎರಡನೇ ಅವಧಿಗೆ ಯಾವಾಗಲೂ ಹಿಂಗಾಗಿದೆ. 2010ರಲ್ಲಿ ಬಿಜೆಪಿ ಆಡಳಿತಕ್ಕಿತ್ತು. 2010ರಲ್ಲಿ 6 ಜನ ಕಾಂಗ್ರೆಸ್ಗೆ ಓಟ್ ಹಾಕ್ಬಿಟ್ರು. ಅವಾಗ ಕಾಂಗ್ರೆಸ್ ಆಡಳಿತ ಬಂತು. The same ಇವತ್ತು ಅದೇ ಆಗಿದೆ. 2025, 15 ವರ್ಷಗಳ ನಂತರ ಪುನರಪಿ ಎರಡನೇ ಅವಧಿಗೆ ಕಾಂಗ್ರೆಸ್ ಆಡಳಿತಕ್ಕೆ ಬಂತು. ಅವರು ಮೊದಲು ಹೇಳ್ತೇನೆ, ಚುನಾವಣಾಧಿಕಾರಿ, ನಾನು ಕಾನೂನು ಪ್ರಕಾರ ಚುನಾವಣೆಯನ್ನ ಮಾಡಿದ್ದೇನೆ. ಅಧ್ಯಕ್ಷರಾಗಿ ಕೃಷ್ಣ ಪರಾಪ್ ಅವರು ಆಯ್ಕೆ ಆಗಿದ್ದಾರೆ, ಉಪಾಧ್ಯಕ್ಷರಾಗಿ ಶಕುಂತಲಾ ಅಕ್ಕಿ ಅವರು ಆಯ್ಕೆ ಆಗಿದ್ದಾರೆ ಅಂತ ಘೋಷಣೆ ಮಾಡಿದ್ದಾರೆ. ಅವ್ರ ಮಾತುಗಳನ್ನು ಕೇಳಿದ್ರಿ. ನಾನು ಯಾವುದೇ ಕಾನೂನು ಬಾಹಿರ ಮತ್ತು ನನಗೆ ಯಾವುದು ನೋಟಿಸ್ ಬಂದಿಲ್ಲ, ಕೋರ್ಟಿಂದ ಏನೂ ಬಂದಿಲ್ಲ, ನಾ ಮೇಲ್ ಚೆಕ್ ಮಾಡಿದೆ, ಏನೂ ಇಲ್ಲ ಅಂತ ಅವ್ರು ಹೇಳಿದರು. ಇನ್ನು ಎರಡನೇದಾಗಿ ಬಸವರಾಜ ಬೊಮ್ಮಾಯಿ ಅವರು ಏನು ಹೇಳಿದ್ರು ಅಂದ್ರೆ, ಇದು ಫ್ರಾಡ್, ಮೋಸ, ಒಂಥರ ಚೀಟಿಂಗ್ ಇದು. ಈ ರೀತಿ ಕಾನೂನು ಸಚಿವರ ಸಮ್ಮುಖದಲ್ಲಿ ಕಾನೂನು ಬಾಹಿರವಾಗಿ ಚುನಾವಣೆ ನಡೆಸ್ತಾರೆ ಅಂದ್ರೆ ಇದು ಎಂತ ವ್ಯವಸ್ಥೆ ಅಂತ ಅವರ ಪ್ರಶ್ನೆ. ಇದು ಎಂತ ಆಡಳಿತ, ಇದು ಎಂತ ವ್ಯಾಮೋಹ, ಅಧಿಕಾರದ ವ್ಯಾಮೋಹ.
ನಗರಸಭೆ ಮೇಲೆ ನನ್ನ ಅಧಿಕಾರವನ್ನು ನಾ ಮಾಡಬೇಕು, ಕಾಂಗ್ರೆಸ್ ಬಾವುಟ ಹಾರಿಸಬೇಕು, ಆ ರೀತಿ ವಾಮ ಮಾರ್ಗ ಮಾಡೋದು, ಕಾನೂನು ಬಾಹಿರವಾಗಿ ಮಾಡೋದು, ಅವರೇನೆಲ್ಲ ಹೇಳಿದ್ದಾರೆ. ಕಾನೂನು ಸಚಿವರು ಹೇಳಿದ್ರು, ನಾವು ಇದರಲ್ಲಿ ಯಾರು ಇಂಟರ್ಫೇರ್ ಆಗಿಲ್ಲ, ಏನು ಸದಸ್ಯರ ಸದಸ್ಯತ್ವ ರದ್ದಾಗಕ್ಕೆ ಕಾರಣ ನಾವಲ್ಲ, ನಮ್ಗೇನೂ ಸಂಬಂಧ ಇಲ್ಲ. ಏನು ಚುನಾವಣೆ ನೀತಿ ನಿಯಮಗಳಿದಾವೋ ಆ ವ್ಯವಸ್ಥೆಯ ಅಡಿಯಲ್ಲಿ ಚುನಾವಣಾಧಿಕಾರಿ ಚುನಾವಣೆ ಮಾಡಿದ್ದಾರೆ. ಆ ಚುನಾವಣೆಯಲ್ಲಿ ನಾವು ಭಾಗವಹಿಸಿದ್ದೇವೆ, ನಮ್ಮ ಮತವನ್ನು ಚಲಾಯಿಸಿದ್ದೇವೆ, ನಮ್ಮ ಪಕ್ಷ ಆಡಳಿತಕ್ಕೆ ಬಂದಿದೆ. ಬಹುಮತದಿಂದ, ಪ್ರಚಂಡ ಬಹುಮತದಿಂದ ಕೃಷ್ಣ ಪರಾಪುರ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ, ಶಕುಂತಲಾ ಅಕ್ಕಿ ಅವರು ಆಯ್ಕೆಯಾಗಿದ್ದಾರೆ. ನಾನು ಅವರಿಗೆ ಅಭಿನಂದಿಸ್ತೇನೆ. ಇದರಲ್ಲಿ ನಮ್ಮದು ಫ್ರಾಡು, ಮೋಸ, ವಂಚನೆ, ವಾಮ ಮಾರ್ಗ, ಏನು ಸರ್ಕಾರದ ಒತ್ತಡ, ನೋ ನಥಿಂಗ್ ಅಟ್ ಆಲ್, ಏನೂ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದಾದ ಮೇಲೆ ಹೇಳಿದ್ರು, ನಗರಸಭೆಯ ನೂತನ ಅಧ್ಯಕ್ಷರು ಉಪಾಧ್ಯಕ್ಷರು ಮಾಡಬೇಕಾದ ಕೆಲಸ 4-5 ಪಾಯಿಂಟ್ಗಳೇನಿದ್ರು, ಪ್ರಮುಖವಾಗಿ ಕುಡಿಯ ನೀರು, ಸ್ವಚ್ಛತೆ, ಎಲ್ಲಕ್ಕಿಂತ ಏನು ಸರ್ಕಾರದ ನಗರಸಭೆ ಆಸ್ತಿ ಪರಭಾರೆ ಆಗ್ತಾ ಇದೆ, ಮಾರಾಟ ಆಗ್ತಾ ಇದೆ, ಹರಾಜು ಆಗ್ತಾ ಇದೆ, ಅಥವಾ ಏನೋ ಆಗ್ತಾ ಇದೆ, ಅದನ್ನು ತಡಿಬೇಕು. ಇದು ನನ್ನ ಮೊದಲನೇ ಅದು ಕಣ್ಣಾಗಿ ಎಡ್ಡಿ ಬಿಟ್ಟುಕೊಂಡು ಮಾಡ್ಬೇಕು ಆ ಕೆಲಸ ಅಂತ ಹೇಳಿದ್ದಾರೆ. ಇವತ್ತು ನಡೆದಂತ ವ್ಯವಸ್ಥೆ ಆದ್ರೆ ಟೋಟಲಿ ಡ್ರಾಮಾ, ಎಲ್ಲ ಕಂಪನಿ ಡ್ರಾಮಾ ಕಂಪನಿ ಅನ್ಸ್ಬಿಡುತ್ತೆ. ಅಲ್ಲಿ ಪೊಲೀಸ್ ವ್ಯವಸ್ಥೆ, ಸರ್ಪಗಾವಲು, ಇದು ವಿಧಾನಸೌಧ ಮುಂದೂ ಇಲ್ಲ, ಅಷ್ಟು ಸರ್ಪಗಾವಲು ಇತ್ತು ಇವತ್ತು ಪೊಲೀಸರು. 300 ಮೀಟರು 144. ವಿಚಿತ್ರ ಅಂದ್ರೆ ವಿಚಿತ್ರ. ಏನಿತ್ತು, ಏನ್ ವ್ಯವಸ್ಥೆ, ಏನಾಯ್ತು ಇವತ್ತು ಗದಗ ಸಾತ್ವಿಕ ರಾಜಕಾರಣ ವ್ಯವಸ್ಥೆ? ಸೊ ಕೈಕಮಲ ಮಧ್ಯೆ ಗುದ್ದಾಟ, ಈ ಗದ್ದುಗೆಯ ಗುದ್ದಾಟ ಇದೆಯಲ್ಲ, ಎಷ್ಟು ತಾರಕಕ್ಕೆ ಏರಿತ್ತು ಅಂದ್ರೆ ಇವತ್ತು ಇನ್ನೇನು ಯಾವ ಹಂತಕ್ಕೆ ಹೋಗುತ್ತೋ ಗೊತ್ತಿಲ್ಲ. ಇನ್ನು ಮುಂದೆಲೂ ಕೂಡ ಯಾವ ಹಂತಕ್ಕೆ ಹೋಗುತ್ತಲ್ಲ. ಮತ್ತೆ ಕಾನೂನು ಮೊರೆ ಹೋಗಿದ್ದಾರೆ, ಇದಕ್ಕೆ ಈ ಆಯ್ಕೆಗೆ ಸ್ಟೇ ಕೊಡ್ಬೇಕು ಅಂತ ಹೇಳಿದ್ದಾರೆ. ಮತ್ತೆ ಏನೇನೋ ನಡೆದಿದೆ. ಆದ್ರೆ ಒಟ್ಟಾರೆ ಇವತ್ತು ಅತ್ಯಂತ ಏನು ಗೊಂದಲದ ವ್ಯವಸ್ಥೆಯಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆ ಆಗಿದೆ. 7 ತಿಂಗಳ ನಂತರ ಇವತ್ತು ಮತ್ತೆ ಬಾಡಿ ರಚನೆ ಆಗಿದೆ. ಇನ್ನು ಮುಂದೆ ಏನ್ ಮಾಡ್ತಾರೋ ಗೊತ್ತಿಲ್ಲ. ಆದ್ರೆ ಒಟ್ಟಾರೆ ಆಡಳಿತ ವ್ಯವಸ್ಥೆ ಜನಪರವಾಗಿರಲಿ, ವ್ಯವಸ್ಥಿತವಾದಂಥ ರೀತಿಯಲ್ಲಿ ಅಭಿವೃದ್ಧಿ ಪರ ಚಿಂತನೆ ಆಗಿರಲಿ, ಅವಳಿ ನಗರ ಜನರ ಸಮಸ್ಯೆಗಳಿಗೆ ಆಲಿಸುವ ಆಡಳಿತ ಇದಾಗಿರಲಿ. ಆಸ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.